Very good morning. So welcome to Shilpa's channel. So yes, ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಏನು ಅಂತಂದರೆ ಹೋಗಬೇಕಾಗಿರೋ ತಯಾರಿ ಶುರು ಮಾಡಬೇಕಾಯಿತು. ಸೊ ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಶುರು ಮಾಡೋಕ್ಕಾಗಲಿಲ್ಲ. ಸೊ ಆಫ್ಟರ್ 11 ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಪ್ರಯಾಣ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಬಹುಶಃ ನೋಡ್ತಾ ಇರೋರ್ಗೆ ಅನಿಸ್ತಾ ಇರ್ಬೋದು. ಸೊ ಈ ಸಲ ನಾವು ಸಮ್ಮರ್ ಹಾಲಿಡೇಸ್ಗೆ ಅಂತ ಎಲ್ಲೂ ಹೋಗಲಿಲ್ಲ. Because ಒಂದು ರೀಸನ್ ಏನು ಅಂತಂದರೆ, ನಾವು ತುಂಬಾ ಟ್ರಾವೆಲ್ ಮಾಡೋದು ಕಷ್ಟ ನಮಗೆ, ನನ್ನ ಮಕ್ಕಳಿಗಿರ್ಬೋದು, ನನಗಿರ್ಬೋದು. ಸೊ ನಮಗೆ ಟ್ರಾವೆಲ್ ಸಿಕ್ನೆಸ್ ಇರೋದ್ರಿಂದ ನಮ್ಗೆ ಆ ಒಂದು ಕಾನ್ಷಿಯಸ್ ತುಂಬಾ ಇದೆ, ಏನಾದರೂ ಆಗುತ್ತೆ, ಏನಾದರೂ ಆಗುತ್ತೆ, ಏನಾದರೂ ಆಗುತ್ತೆ ಅಂತ. ಸೊ ಆ್ಯಕ್ಚುಲಿ ಇಲ್ಲಿಂದ ಮೈಸೂರಿಗೆ ಹೋಗೋದಕ್ಕೇ ಮಕ್ಕಳ ಕಷ್ಟ ಆಯಿತು. ಅವ್ರಿಗೆ ಏನಂತಾರೆ, ಹುಷಾರಿರೋದಿಲ್ಲ, I mean ವಾಂತಿ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ. ಸೊ ಒಂದ್ಸಲಿ ಅಚಿಂತ್ಯ ಕಾರಲ್ಲಿ ಮಾಡಿ ಕೂಡ ಮಾಡ್ದ. ಸೊ ಹಾಗಾಗಿ ನಾವು ತುಂಬ ಟ್ರಾವೆಲ್ ಮಾಡೋದಿಲ್ಲ. ಮಾಡಿದ್ರೆ ಅಜ್ಜಿ ಮನೆ, ಅಮ್ಮನ ಮನೆ ಹತ್ತಿರ ಇರೋದ್ರಿಂದ ಅಮ್ಮನ ಮನೆಗೆ ಸಮ್ಮರ್ Holidays ಅಂತ ಹೋಗುವಷ್ಟಿರಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ನೈಸ್ ರೋಡ್ ಕಡೆ ಹೋಗ್ತಾ ಇದ್ದೀವಿ. ತುಂಬಾ ಏನಂತಾರೆ, ಆ ಒಂದು ರೋಡಲ್ಲಿ ಹೋದಾಗ ನಮಗೆ ಹೆಚ್ಚು ಮರಗಳು, ಹೂಗಳು ಕಾಣಿಸುತ್ತೆ. ಸೊ ಹಾಗಾಗಿ ನನಗೆ ಕ್ಯಾಪ್ಚರ್ ಮಾಡೋದಕ್ಕೂ ಕೂಡ ಖುಷಿ ಅನ್ನಿಸ್ತಾ ಇತ್ತು. ಸೊ ಸಮ್ಮರ್ Holidays ಅಂತಂದರೆ ನನಗೆ ಖುಷಿ ಆಗ್ತಾಯಿತ್ತು. ಯಾಕಂತಂದರೆ ನಾನು ಅಜ್ಜಿ ಮನೆಯಲ್ಲೇ ಇದ್ದಿದ್ದರಿಂದ ಅಮ್ಮನ ಮನೆಗೆ ಹೋಗ್ತಾ ಇದ್ದೆ ಹಾಲಿಡೇಸ್ಗೆ ಅಂತ. ಎಲ್ಲರೂ ಅಜ್ಜಿ ಮನೆಗೆ ಅಂತ ಹೋಗ್ತಾರೆ. ಈಗ ನನ್ನ ಮಕ್ಕಳು ನಮ್ಮ ಅಜ್ಜಿ ಮನೆಗೆ ಬರೋ ಹಂಗಾಗ್ತಿದೆ. ಪ್ರತಿ ಸಮ್ಮರ್ ಹಾಲಿಡೇಸಿಗೆ ನಾನು ಅವ್ರನ್ನ ಎಲ್ಲ ಕರ್ಕೊಂಡು ಬರ್ತೀನಿ. ಬಟ್ ಈ ಸಲ ಏನು ಅಂತಂದರೆ ಜಸ್ಟ್ ಫಾರ್ 7 to 8 days ಅಷ್ಟೇ ನಾನು ಇಲ್ಲಿ ಕರ್ಕೊಂಡು ಬರ್ತಾ ಇರೋದು. Because already ಇನ್ನೇನು ಸ್ಕೂಲ್ ಓಪನ್ ಆಗೋ ಟೈಮ್ ಆಗ್ತಾಯಿದೆ. ಸೊ ಹಾಗಾಗಿರೋದ್ರಿಂದ ಜಾಸ್ತಿ ದಿನ ಇರೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಜೊತೆಗೆ ಸಂತೋಷು ಕೂಡ ಈ ಸಲ ನಮ್ಮ ಜೊತೆ ಜಾಸ್ತಿ ದಿನ ಇರೋಲ್ಲ. ಜಸ್ಟ್ 2 ಡೇಸ್ ಅವರು ಹಾಲಿಡೇ ಇರೋದ್ರಿಂದ ಇರ್ತಾರೆ. ಆಮೇಲೆ ಬಂದು ನಮ್ಮನ್ನು ಪಿಕಪ್ ಮಾಡ್ಕೊಂಡು ಹೊರಟೋಗ್ತಾರೆ. ಸೊ ಇಲ್ಲಿ ನಾನು ಮಕ್ಕಳಿಗೆ ಅಂತ ಕಾರಲ್ಲಿ ಜಾಸ್ತಿ ಏನು ಕೊಡೋದೇ ಇಲ್ಲ. ಇಲ್ಲಿ ಲಸ್ಸಿ ತಂದಿದ್ದರಿಂದ ಲಸ್ಸಿ ಮಾತ್ರ ಕೊಟ್ಟೆ, ಅದು ಕೂಡ ಆಗೋದಿಲ್ಲ ಒಂದೊಂದ್ಸಲಿ. ನನಗೆ ಬೇಸಿಗೆ ತುಂಬ, ಈಗ ಬೇಸಿಗೆ ಸಮ್ಮರು ಏನನ್ನ ಬೇಕಪ್ಪ ಅಂತ ಅನಿಸೋದ್ರಿಂದ ಇದನ್ನು ಇಟ್ಕೊಂಡೆ ಅಷ್ಟೇ. ನನ್ನನ್ನು ನೋಡ್ತಾ ಇರ್ಬೋದು, ನಾನಂತೂ ಟ್ರಾವೆಲ್ ಮಾಡೋವಾಗ ಹೇಗಿರ್ತೀನಿ ಅಂತಂದರೆ ನನಗೆ ಭಯ ಆಗ್ತಾ ಇರುತ್ತೆ, ಏನಾಗುತ್ತೆ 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 ಅಂತ. Because ನನಗೆ ಆ ಒಂದು ಕಾನ್ಷಿಯಸ್ ಇನ್ನೂ ಹೋಗೇ ಇಲ್ಲ. ನಾನು ವಾಮಿಟ್ ಬಂದುಬಿಡತ್ತಾ, ಹಾಗೆ ಹಾಗೆ ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಈ ಒಂದು ಸ್ಟ್ಯಾಚ್ಯೂ ನೋಡ್ತಾ ಇರ್ಬೋದು, ಬಸವಣ್ಣ ಅವ್ರದ್ದು. ಅದಿಷ್ಟು ವರ್ಷದಿಂದ ನಾನು ಪ್ರತಿ ವರ್ಷವೂ ಈ ವಿಡಿಯೋನ ನಾನು ವಿಡಿಯೋ ಮಾಡ್ತಾ ಇರ್ತೀನಿ ಈ ಒಂದು ಇದನ್ನು. ಆದರೂ ಕೂಡ ಇದು ಮುಗಿತಾನೇ ಇಲ್ಲ. ಎಷ್ಟು ವರ್ಷದ ಪ್ರಾಜೆಕ್ಟು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಹತ್ರ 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 ಬರ್ತಾ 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 ನನಗೆ ನಮ್ಮ ಅಜ್ಜಿ ಮನೆ ಅಡುಗೆ ಏನಂತಾರೆ, ಓ ಅಜ್ಜಿ ಏನು ಮಾಡಿರ್ತಾರೆ ನನಗೋಸ್ಕರ ಇವತ್ತು ಅನ್ನೋ ಒಂದು ಖುಷಿ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಅದೇ ನೋಡಿ, ಈಗ ಮೈಸೂರು ಹತ್ರ ಬರ್ತಾಯಿದೆ ಬರ್ತಾಯಿದೆ ಅಂದ ತಕ್ಷಣ ಖುಷಿ ಆಗಿಬಿಡುತ್ತೆ ನನಗೆ. ನಾನು ಚಿಕ್ಕವಳಾದಾಗಿಂದ ಅಷ್ಟೇ, ನನಗೆ ಅಮ್ಮನ ಅಡುಗೆಗಿಂತ ಜಾಸ್ತಿ ಇಷ್ಟಪಟ್ಟು ತಿಂತಾ ಇದ್ದಿದ್ದು ನಾನು ಅಜ್ಜಿ ಅಡುಗೆ, ಅಜ್ಜಿ ಮಾಡ್ತಿದ್ದ ಅಡುಗೆ. ಸೊ ನೋಡಿ ನೋಡಿ, ಇನ್ನೇನು ಹತ್ರ ಬಂದ್ಬಿಡ್ತು ನಮ್ಮ ಅಜ್ಜಿ ಮನೆ. ಸೊ ಎಲ್ರಿಗೂ ಖುಷಿ, ನನ್ನ ಮಕ್ಕಳಿಗಂತೂ ತುಂಬಾ ಖುಷಿ. ಅವ್ರಿಗೆ ಅಜ್ಜಿ ಮತ್ತು ದೊಡ್ಡಜ್ಜಿ, ನಮ್ಮ ಅಜ್ಜಿನ ದೊಡ್ಡಜ್ಜಿ ಅಂತ ಅಂತಾರೆ. ಸೊ ನೋಡಿ, ನಮ್ಮ ಅಜ್ಜಿ ಮನೆ ಬಂತು. ಸೊ ಲಿಟ್ರಲಿ ನನ್ನ ಮಕ್ಕಳು ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತ, ಸಿಕ್ಕಾಪಟ್ಟೆ ಖುಷಿ ಅವ್ರಿಗೆ ಅವರ ದೊಡ್ಡಜ್ಜಿ ಮನೆಗೆ ಬಂದುಬಿಟ್ರೆ. ಆ್ಯಂಡ್ ಸ್ಪೆಷಲಿ ನಮ್ಮ ಚಿಕ್ಕಮ್ಮನ ಕಂಡ್ರೆ ಅವ್ರಿಗೆ ತುಂಬಾ ಇಷ್ಟ. ಅವಳು ಇದ್ದು ಬಿಟ್ಟರೆ ಇನ್ಯಾರು ಬೇಡ ಅನ್ನೋ ರೇಂಜ್ ಖುಷಿ ಪಡ್ತಾರೆ. ಸೊ ಇನ್ನು ಅಲ್ಲಿಂದ ಬಂದ ತಕ್ಷಣ, ಇನ್ನೇನು ಕಾಲು ಒಳಗೆ ಇಟ್ಟಿದ ತಕ್ಷಣ ಗಿಫ್ಟ್ಗಳ ಸುರಿಮಳೆ ಶುರು ಆಯಿತು ಅವ್ರಿಗೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಹೀಗೆ ದಿನಾ ಒಂದೊಂದು ಗಿಫ್ಟ್ ಕೊಟ್ಟೇ ಕೊಡ್ತಾರೆ. ಆ್ಯಕ್ಚುಲಿ ಈ ಸಲ ನಾವು ಚಿಕ್ಕಮ್ಮನ ಬರ್ಡೇಗೆ ಅಂತ ನಾವು ಬಂದಿದ್ದು, ಒಂದು 2 ಡೇಸ್ ಮುಂಚೆನೇ ಬಂದ್ವಿ. ಯಾರದೇ ಬರ್ಡೇ ಆಗಲಿ ನಮ್ಮ ಮನೇಲಿ ಮಕ್ಳಿಗೆ ಗಿಫ್ಟ್ ಕೊಡ್ತಾರೆ. ನಾವು ಅವ್ರಿಗೆ ಗಿಫ್ಟ್ ಕೊಡೋದಿರಲಿ, ಎಲ್ಲರ ಬರ್ತಡೇಗೂ ಮಕ್ಳಿಗೆ ಗಿಫ್ಟ್ ಸಿಗುತ್ತೆ. ಸೊ ಹಾಗಾದರೆ ಬನ್ನಿ, ಏನೇನು ಗಿಫ್ಟ್ ಸಿಕ್ಕಿದೆ, ಮಕ್ಕಳು ಏನು ಎಂಜಾಯ್ ಮಾಡ್ತಿದ್ದಾರೆ ನೋಡೋಣ. ಇನ್ನು ಹೋಗಿದ ತಕ್ಷಣ ಸಿಕ್ಕಾಪಟ್ಟೆ ಹಸಿವಾಗ್ಬಿಟ್ಟಿತ್ತು ನನಗೆ. ಆ್ಯಕ್ಚುಲಿ ನಾನು ನಿಮ್ಗೆ ಹೇಳಿದ್ನಲ್ಲ, ಆ ಕಡೆ ರೋಡ್ಗೆ ಹೋದ್ರೇ ಇನ್ನೇನು ಅಜ್ಜಿ ಮನೆ ಬರುತ್ತೆ, ನನಗೆ ನನ್ನ ಸ್ಪೆಷಲ್ ಇಷ್ಟವಾಗಿದ್ದು ಮಾಡಿರ್ತಾರೆ ಅಂತ. ಸೊ ಮಾವಿನ ಹಣ್ಣಿನ ಗೊಜ್ಜು ಮಾಡಿದರು, ಹುಳಿ ಮಾಡಿದರು, ಅನ್ನ ಮಾಡಿದರು. ಆ್ಯಂಡ್ ಸ್ಪೆಷಲಿ ಮಕ್ಕಳಿಗೆ ಅಂತ ಅಜ್ಜಿ ಕುಲ್ಫಿ, ಮ್ಯಾಂಗೋ ಕುಲ್ಫಿ ಕೂಡ ಮಾಡಿದರು. ಅಜ್ಜಿ ಹೇಗೆ ಅಂತಂದರೆ, ಮುಂಚೆ ಎಲ್ಲ ನನಗೋಸ್ಕರ ಅಂತ ಮಾಡ್ತಾಯಿದ್ರು. ಈಗ ನೋಡಿ, ನಂಗೆ ಗೊತ್ತಿತ್ತು ಸ್ಪೆಷಲ್ ಅಜ್ಜಿ ಏನೋ ಮಾಡಿರ್ತಾರೆ ಅಂತ ಗೊತ್ತು, ಗೆಸ್ ಮಾಡಿ ನಾನು ಜಸ್ಟ್ ತೆಗೆದೆ ಓಪನ್ ಮಾಡಿದೆ. ಸೊ ಮಕ್ಕಳಿಗೆ ಅಂತ ಮ್ಯಾಂಗೋ ಕುಲ್ಫಿ ಟ್ರೈ ಮಾಡಿದ್ದಾರೆ, ವಿತ್ ನಟ್ಸ್ನ ಯೂಸ್ ಮಾಡಿ ಮಾಡಿದ್ದಾರೆ. ಮ್ಯಾಂಗೋ ತೊಕ್ಕು ಮಾಡಿದ್ದಾರೆ ನೋಡಿ. ನನಗೆ ಮ್ಯಾಂಗೋ ತೊಕ್ಕು, ಈ ಉಪ್ಪಿನಕಾಯಿ ಇವೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ನಮ್ಮ ಅಮ್ಮನ ಕೂಡ ಹೇಳ್ತಾ ಇರ್ತೀನಿ, ನೀನು ಅಜ್ಜಿ ಥರ ಮಾಡಲ್ಲಮ್ಮ, ಅಜ್ಜಿ ಥರ ಮಾಡಲ್ಲಮ್ಮ ಅಂತ ಹೇಳ್ತಾ ಇರ್ತೀನಿ. ನನಗೆಲ್ಲದು ಇಷ್ಟವಾಗಿರೋದು. ಆ್ಯಕ್ಚುಲಿ ನಾನು ಮಧ್ಯಾಹ್ನದ ಹೊತ್ತು ಊಟ ಸ್ಕಿಪ್ ಮಾಡ್ತೀನಿ, ಯಾವತ್ತೂ ಊಟ ಮಾಡೋದೇ ಇಲ್ಲ ಮಧ್ಯಾಹ್ನದ ಹೊತ್ತು. ಬಟ್ ಅಜ್ಜಿ ಬೆಂಗಳೂರಿಗೆ ಬಂದಾಗಲೂ ಅಷ್ಟೇ, ಅಥವಾ ನಾನು ಮೈಸೂರಿಗೆ ಹೋದಾಗಲೂ ಅಷ್ಟೇ, ಮಧ್ಯಾಹ್ನದ ಊಟ ಅಂತೂ ತಿಂದೇ ತಿಂತೀನಿ, ಅಷ್ಟು ಇಷ್ಟ ನನಗೆ. ಸೊ ಊಟ ಎಲ್ಲ ಮುಗೀತು, ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಹಾಗೆ ಮಾತಾಡಿಕೊಂಡು ಎಲ್ಲರ ಜೊತೆ ಇದ್ಕೊಂಡು. ಸೊ ಈಗ ಅಫ್ಕೋರ್ಸ್ ಅಜ್ಜಿ ಮಾಡಿರೋ ಅಂಥ ಕುಲ್ಫಿ ಸವಿಯೋ ಅಂಥ ಟೈಮ್ ಬಂತು. ಸೊ ನೋಡ್ತಾ ಇದ್ವಿ ಅಜ್ಜಿ ಹೇಗೆ ಮಾಡಿದಾಳೆ ಅಂತ ನೋಡ್ತಾ ಇದ್ದೆ ನಾನು. ಸೊ ಅಜ್ಜಿದೇ ಕೆಲವೊಂದಷ್ಟು ರೆಸಿಪೀಸ್ಗಳು ಇಷ್ಟ ಆಗುತ್ತೆ ನನಗೆ, ಟ್ರೈ ಮಾಡ್ತಾರೆ ಹೊಸ ಹೊಸದು, ಎಲ್ಲದನ್ನು ಕಲಿಯೋದಕ್ಕೂ ಕೂಡ ಇಷ್ಟ ಆಗುತ್ತೆ ಅವ್ರಿಗೆ. ಸೊ ಎಲ್ಲ ಹೊಸ ಹೊಸದನ್ನು ಮಾಡ್ತಾರೆ, ಹೊಸ ಹೊಸದನ್ನು ನಮಗೆ ತಿನ್ನೋ ಅವಕಾಶ ಕೂಡ ಸಿಗುತ್ತೆ. ಸೊ ಏನು ಮಕ್ಕಳು ಆಟ ಆಡ್ತಾ ಇರೋದು ನೋಡ್ತಾ ಇರ್ಬೋದು ನೀವು, ಸಿಕ್ಕಿರೋ ಆಟ ಸಾಮಾನುಗಳೇನಿತ್ತು ಸೊ ಅದೆಲ್ಲವನ್ನು ಆಟ ಆಡ್ತಾ ಇದ್ದಾರೆ. ಸೊ ಜೊತೆ ಜೊತೆಗೆ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಸೊ ನಿಶ್ಚಲ್ಗೂ ಕೂಡ ತುಂಬ ಇಷ್ಟ ಆಯಿತು ಹೋಮ್ ಮೇಡ್ ಐಸ್ ಕ್ರೀಮ್. ನಾನು ಕೂಡ ಇತ್ತೀಚಿನ ನನ್ನ ವ್ಲಾಗಲ್ಲಿ, I mean ನನ್ನ ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ನನ್ನ ಕಿಚನ್ ರೆಸಿಪೀಸ್ಗಳಲ್ಲಿ ಹೇಗೆ ಮ್ಯಾಂಗೋ ನಟ್ಸ್ ಕುಲ್ಫಿ ಹೇಗೆ ಮಾಡೋದು ಅಂತ. ತುಂಬಾ ಇಷ್ಟ ಆಯಿತು ನನ್ನ ಮಗನಿಗೆ. ತುಂಬ ಜನ ಬೇರೆ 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 ಥರ ಮಾಡ್ತಾರೆ, ಕಸ್ಟರ್ಡ್ ಉಪಯೋಗಿಸ್ತಾರೆ, ಕ್ರೀಮ್ ಉಪಯೋಗಿಸ್ತಾರೆ. ಇವೆಲ್ಲ ಇಲ್ಲದೆ ಜಸ್ಟ್ ಮಿಲ್ಕ್ ಮತ್ತು ಪ್ಯೂರಿಲ್ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನನ್ನ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ. If at all ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಕಿಚನ್ ರೆಸಿಪೀಸ್ಗಳನ್ನ ತಿಳ್ಕೋಬೇಕು ಅಂತಿದ್ದರೆ, ಹೊಸ ಹೊಸ ರೆಸಿಪೀಸ್ಗಳು, ರೈಸ್ ಐಟಮ್ಸ್ಗಳು, ಕರಿಗಳು, ಸೊ ಇದೆಲ್ಲ ಬೇಕು. ಸ್ಕೂಲ್ ರೀಓಪನ್ ಆಗ್ತಾ ಇದೆ, ಸೊ ಹೊಸ ಹೊಸ ತಿಂಡಿಗಳನ್ನು ಕಲ್ತ್ಕೋಬೇಕು ಅಂತಂದರೆ ಖಂಡಿತವಾಗ್ಲೂ ಹೋಗಿ ನನ್ನ ವ್ಲಾಗ್ನ ಚೆಕ್ ಮಾಡಿ. ಶಾರ್ಟ್ಸಲ್ಲಿ ಖಂಡಿತವಾಗ್ಲೂ ನಿಮಗೆ ಬೇಕಾಗಿರೋಷ್ಟು ಅಡುಗೆಗಳು ಸಿಗೋದಂತೂ ಗ್ಯಾರಂಟಿ. ಸೊ ಈಸಿ ರೆಸಿಪೀಸ್ಗಳು ಇದೆ. ಆ್ಯಂಡ್ ಜೊತೆ ಜೊತೆಗೆ ನಿಮಗೆ ಸ್ಪೆಷಲ್ ಗೆಸ್ಟ್ಗಳು ಬಂದಾಗ ಯಾವ ರೀತಿ ರೆಸಿಪೀಸ್ಗಳನ್ನ ಮಾಡ್ಬೋದು, ಇವೆಲ್ಲದರ ಇನ್ ಡೀಟೇಲ್ ರೆಸಿಪೀಸ್ಗಳು ನಿಮಗೆ ಸಿಗುತ್ತೆ. ಸೊ ಹೋಗಿ ಚೆಕ್ ಮಾಡಿ ಒಂದ್ಸಲಿ. ಸೊ ಇದೆಲ್ಲ ಆದಮೇಲೆ ಜಸ್ಟ್ ನಾವು ಒಂದಷ್ಟು ಆಟ, ಒಂದಷ್ಟು ಮಾತು, ಒಂದಷ್ಟು ತಲಹರಟೆಗಳು ಮಕ್ಕಳು ಮಾಡ್ತಾ ಇದ್ದಿದ್ದನ್ನ ನೋಡ್ಕೊಂಡಿದ್ವಿ. ಸೊ ಅದೊಂಥರ ಖುಷಿ ಕೊಡುತ್ತೆ ಅಲ್ವಾ. ಆ್ಯಂಡ್ ಸೊ ಇದಾದ ಮೇಲೆ ನೆಕ್ಸ್ಟ್ ಇನ್ನೇನಪ್ಪ ಮಾಡೋದು, ನಮ್ಮ ಅಜ್ಜಿಗೆ ಅಷ್ಟಕ್ಕೆ ಏನಂತಾರೆ, ಇನ್ನೇನು ಮಾಡೋದು ಮತ್ತಿನ್ನೇನು ಮಾಡೋದು, ಏನಾದರೂ ಒಂದು ಮಾಡ್ತಾ ಇರಬೇಕು ನಾವು ಹೋದರೆ ಅಜ್ಜಿಗೆ. ಸೊ ಹಾಗಾಗಿ ಇನ್ನು ಸ್ನ್ಯಾಕ್ಸ್ಗೆ ಅಂತ ಕಡಲೆಪುರಿ ಒಗ್ಗರಣೆ ಹಾಕ್ತಾ ಇದ್ದಾರೆ ಅಮ್ಮ ಮತ್ತು ಚಿಕ್ಕಮ್ಮ ಇಬ್ಬರು ಸೇರಿಕೊಂಡು ಒಗ್ಗರಣೆ ಹಾಕ್ತಾ ಇದ್ದಾರೆ. ಸೊ ಏನೋ ಒಂದು ಮಾಡಲೇಬೇಕು ಅಂತ ಇರ್ತಾರೆ ಅಜ್ಜಿ. ಅದು ಮಾಡಲಾ, ಇದು ಮಾಡಲಾ, ಇದು ತಿಂತೀರಾ ಅದು ತಿಂತೀರಾ ಅಂತ ಕೇಳೋದೇ ಕೆಲಸ ಆಗ್ಬಿಡುತ್ತೆ ಅಜ್ಜಿಗೆ ನಾವು ಹೋದರೆ. ಸೊ ಎಸ್, ಅಮ್ಮ ಇಲ್ಲಿ ಏನಂತಾರೆ, ಕಡಲೆಪುರಿ ಒಗ್ಗರಣೆ ಹಾಕ್ತಾ ಇದ್ದಾರೆ. ಯಮ್ಮಿ ಯಮ್ಮಿ ಕಡಲೆಪುರಿ ಒಗ್ಗರಣೆ. ಸೊ ಇದು ಕೂಡ ನನ್ನ ವ್ಲಾಗಲ್ಲೇ ಇದೆ, ಚೆಕ್ ಮಾಡ್ಬೋದು. ಎರಡು ಥರ, ಗ್ರೀನ್ ಥರ ಒಗ್ಗರಣೆ ಹೇಗೆ ಹಾಕೋದು ಆ್ಯಂಡ್ ರೆಡ್ ಥರ ಕಡಲೆಪುರಿ ಒಗ್ಗರಣೆ ಹೇಗೆ ಹಾಕೋದು, ಇವೆಲ್ಲದರ ಇನ್ ಡೀಟೇಲ್ ತೋರಿಸಿದ್ದೀನಿ. ಸೊ ನೋಡ್ತಾ ಇರ್ಬೋದು, ನಾವು ಹೋಗಿದ ತಕ್ಷಣ ಸಿಕ್ಕಾಪಟ್ಟೆ ಮಳೆ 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 ಹೇಗೆ ಬಂತು ಅಂತಂದರೆ ನಾನ್ ಸ್ಟಾಪ್ ಮಳೆ ಬಂತು. ನಮ್ಮಲ್ಲಿ ಕುಂಭದ್ರೋಣ ಮಳೆ ಅಂತ ಹೇಳ್ತೀವಿ. ಸೊ ಆ ಥರ ಮಳೆ ಬಂತು. ಸೊ ಇನ್ನು ಹೇಗೆ ಮಾಡೋದು ಕಡಲೆಪುರಿ ಅನ್ನೋದನ್ನ ಕೂಡ ತೋರಿಸ್ತಾ ಇದ್ದೀನಿ. ಸೊ ನೀವು ಕೂಡ ಎಕ್ಸ್ಪರ್ಟ್ ಆಗಬೇಕು ಅಂತಂದರೆ ನನ್ನ vlog ನೋಡ್ಕೊಳ್ಳಿ. ಯಾಕಂತಂದರೆ ಅಜ್ಜಿ, ಅಮ್ಮ ಇವರೆಲ್ಲ ರೆಸಿಪೀಸ್ಗಳನ್ನ ನಾವು ಮಾಡಿದಾಗ ತುಂಬ ಟೇಸ್ಟ್ ಇರುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಸೊ ಅದನ್ನು ಫಾಲೋ ಮಾಡಬೇಕು ಅಂತಂದರೆ ನೀವು ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ. ಖಂಡಿತವಾಗ್ಲೂ ಅವರೆಲ್ಲ ಮಾಡಿರೋ ತಿಂಡಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ. ನನ್ನ ವ್ಲಾಗ್ಸಲ್ಲಿ ನೀವು ನೋಡ್ತಾ ಇರ್ಬೋದು, ಆದಷ್ಟು ನಾನು ನಮ್ಮಮ್ಮ ರೆಸಿಪಿ ಇರ್ಬೋದು, ನಮ್ಮ ಅಜ್ಜಿ ರೆಸಿಪೀಸ್ಗಳನ್ನ ಮಾಡ್ತಾನೆ ಇರ್ತೀನಿ, ಟ್ರೈ ಮಾಡ್ತಾ ಇರ್ತೀನಿ. ನನಗೆ ಟೈಮ್ ಆದಾಗೆಲ್ಲ, ನನಗೆ ಅವರಿಂದ ಕಲ್ತ್ಕೊಂಡಾಗೆಲ್ಲ ನಾನು ಟ್ರೈ ಮಾಡ್ತಾ ಇರ್ತೀನಿ. ಒಂದ್ಸಲ ಚೆಕ್ ಮಾಡ್ಬೋದು ನೀವು. ಸೊ ಇದಾಗಿತ್ತು ಇವತ್ತಿನ vlogs. ಇನ್ನು ಮೈಸೂರಿಗೆ ಇವತ್ತು ತಾನೇ ಎಂಟ್ರಿ ಕೊಟ್ಟಿರೋದ್ರಿಂದ ಇನ್ನು ಎಲ್ಲೆಲ್ಲಿ ಹೋಗಿದ್ದೀವಿ, ಏನೇನು ಮಾಡಿದ್ವಿ, ಈ ಎಲ್ಲ ಡೀಟೇಲ್ಸ್ನ ನಾನು ಕೊಡ್ತೀನಿ. ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿದ್ರೆ ಮರಿಬೇಡಿ. Thank you.